ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ದುರಂತ ಘಟನೆ ಗುಜರಾತಿನ ಅಹಮದಾಬಾದ್ನಲ್ಲಿ ಜೂನ್ 12ರಂದು ನಡೆದಿದೆ. ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆವರಣದಲ್ಲಿ ಬೋಯಿಂಗ್ 787 ವಿಮಾನವು ಪತನಗೊಂಡಿದೆ. ಕಮರಿದ ಕನಸು ಡ್ರೀಮ್ ಲೈನರ್ ವಿಮಾನ ದುರಂತ. ಏರಿದ 45 ಸೆಕೆಂಡ್ನಲ್ಲೇ ಹಾಸ್ಟೆಲ್ ಮೇಲೆ ಭೀಕರ ವಿಮಾನ ಪತನ. ಏರ್ ಕ್ರಾಶ್ಗೆ 241 ಬಲಿ, ಒಬ್ಬರು ಪಾರು. ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಡ್ರೀಮ್ ಲೈನರ್ ವಿಮಾನ ಪತನ. ಒಬ್ಬ ಮಾತ್ರ ಪಾರು, ಉಳಿದವರೆಲ್ಲರ ಸಾವು. ಹಾರಾಟ ಶುರುವಾದ ಕೆಲವೇ ಕ್ಷಣದಲ್ಲಿ ಘಟನೆ. ಗುಜರಾತ್ ಮಾಜಿ ಸಿಎಂ ರೂಪಾನಿ ಕೂಡ ಬಲಿ. ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ಸಂಸ್ಥೆಯ AI 171 ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಪತನಗೊಂಡಿದೆ. 241 ಮಂದಿ ಮತ್ತು ಕಟ್ಟಡ ಅಪ್ಪಳಿಸಿದ ಸ್ಥಳದಲ್ಲಿ ಆರು ಜನರು ಸಾವಿಗೀಡಾದ ಮಹಾ ದುರಂತ ಗುರುವಾರ ಮಧ್ಯಾಹ್ನ ಸಂಭವಿಸಿದೆ. ಇದು ಭಾರತೀಯ ವೈಮಾನಿಕ ಕ್ಷೇತ್ರದಲ್ಲಿನ ಅತ್ಯಂತ ಭೀಕರ ಅವಘಡಗಳಲ್ಲಿ ಒಂದಾಗಿದ್ದು, ಪತನಗೊಂಡ ವಿಮಾನದಲ್ಲಿ ಒಟ್ಟು 242 ಜನರಿದ್ದರು. ಅಮೆರಿಕ ಮೂಲದ ಬೋಯಿಂಗ್ ಕಂಪನಿಯು 7878 ಡ್ರೀಮ್ ಲೈನರ್ ಹೆಸರಿನ ವಿಮಾನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಜೂನ್ 12ರ ಮಧ್ಯಾಹ್ನ 1:38ಕ್ಕೆ ಲಂಡನ್ ಗ್ಯಾಟ್ವಿಕ್ಗೆ ಹೊರಟಿತ್ತು. ಈ ವಿಮಾನದಲ್ಲಿ 169 ಮಂದಿ ಭಾರತೀಯರು, 53 ಬ್ರಿಟಿಷ್ ಪ್ರಜೆಗಳು, 7 ಪೋರ್ಚುಗೀಸ್ ಪ್ರಜೆಗಳು ಹಾಗೂ ಕೆನಡಾದ ಒಬ್ಬ ಪ್ರಜೆ ಇದ್ದರು. ಜೊತೆಗೆ ಇಬ್ಬರು ಪೈಲಟ್ಗಳು ಮತ್ತು 10 ಮಂದಿ ಸಿಬ್ಬಂದಿ ಕೂಡ ಇದ್ದರು. ಇನ್ನು ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗುವುದಕ್ಕೂ ಮುನ್ನ ರನ್ವೇಯಲ್ಲಿ ವೇಗವಾಗಿ ಚಲಿಸುತ್ತಿತ್ತು. ಅದು ಬರಿಗಣ್ಣಿಗೆ ಎಲ್ಲವೂ ಸರಿಯಾಗಿರುವಂತೆ ಕಾಣಿಸ್ತಾ ಇತ್ತು. ಸಹಜತೆಗಿಂತ ಬೇರೇನೂ ಇಲ್ಲವೆಂದು ಕಾಣ್ತಿತ್ತು. ಅದುವರೆಗೆ ಯಾವುದೇ ಅಸಹಜ ಘಟನೆಗಳು ಕೂಡ ನಡೆದಿರಲಿಲ್ಲ. ಆದರೆ ಮುಂದಿನ ಕೆಲವು ಸೆಕೆಂಡ್ಗಳಲ್ಲೇ ಸಾಮಾನ್ಯವಾಗಿ ಈ ರೀತಿಯ ಗಾತ್ರದ ಮತ್ತು ಪ್ರಾಮಾಣಿಕ ವಿಮಾನ ಪಡೆಯಬೇಕಾದ ಎತ್ತರವನ್ನ ಪಡೆಯಲಿಲ್ಲವಾದ್ರಿಂದ ಏನೋ ತೊಂದರೆಯಾಗಿರ್ಬೋದೆಂದು ಸೂಚನೆ ಸಿಕ್ಕಿತ್ತು. ನಿಗದಿತ ಹಾರಾಟ ಮಟ್ಟದಲ್ಲಿ ಕೆಲವು ಸೆಕೆಂಡ್ ಕಾಲ ಹಾರಿದ ವಿಮಾನ ನಂತರ ಎತ್ತರವನ್ನ ಕಳೆದುಕೊಂಡಿತು. ಅಷ್ಟು ಹೊತ್ತಿಗಾಗಲೇ ವಿಮಾನ ಮುಂದೆ ಸಾಗಲಾರದು ಎನ್ನುವುದನ್ನ ನಾವು ಆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ. ಎತ್ತರವನ್ನ ಪಡೆದೇ ಇರುವಂತಹ ವಿಮಾನ ಬಿಜೆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ವಸತಿ ನಿಲಯದ ಮೇಲೆ ಏರ್ ಇಂಡಿಯಾ ವಿಮಾನ ಬಂದಪ್ಪಳಿಸಿದ ದೃಶ್ಯಾವಳಿಯನ್ನ ನೀವು ನೋಡ್ತಾನೆ ಇದ್ದೀರಿ. ಈ ಘಟನೆಯಲ್ಲಿ ಆರು ವೈದ್ಯಕೀಯ ವಿದ್ಯಾರ್ಥಿಗಳು ಮೃತಪಟ್ಟಿದ್ದು, ಇನ್ನು ಹಲವರು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡೀತಾ ಇದ್ದಾರೆ. ಮೃತರಲ್ಲಿ ನಾಲ್ವರು ಪದವಿ ವಿದ್ಯಾರ್ಥಿಗಳು ಮತ್ತು ಇಬ್ಬರು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಕೂಡ ಇದ್ದಾರೆ.
ಇನ್ನು ವಿಮಾನದ ಪೈಲಟ್ ಟೇಕ್ ಆಫ್ ಆದ ಕೂಡಲೇ ವಿಮಾನ ನಿಲ್ದಾಣದ ವಾಯು ಸಂಚಾರ ನಿಯಂತ್ರಣ ಎಟಿಸಿ ವಿಭಾಗಕ್ಕೆ ಮೇಡೇ ಮೇಡೇ ಎಂದು ಕರೆ ಮಾಡಿದ್ರು. ಮೇಡೇ ಅಂದರೆ ತುರ್ತು ಸಮಸ್ಯೆ ಕಾಣಿಸಿಕೊಂಡಿದೆ ಎಂಬ ಸಂದೇಶವನ್ನ ಹೇಳುತ್ತೆ. ಆದರೆ ಎಟಿಸಿ ಮಾಡಿದ ಕರೆಗೆ ವಿಮಾನದಿಂದ ಯಾವುದೇ ಪ್ರಕ್ರಿಯೆ ಬಂದಿಲ್ಲ ಎಂದು ನಾಗರಿಕ ವಿಮಾನಯಾನ ಮಹಾನಿರ್ದೇಶಾಲಯವು ತಿಳಿಸಿದೆ. ವಿಮಾನವು ಅಹಮದಾಬಾದ್ ವಿಮಾನ ನಿಲ್ದಾಣದ 23ನೇ ನಂಬರ್ನ ರನ್ವೇಯಿಂದ ಟೇಕ್ ಆಫ್ ಆಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಮಾನವು ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ 625 ಅಡಿ ಎತ್ತರದಲ್ಲಿದ್ದಾಗ ತುರ್ತು ಸ್ಥಿತಿಯ ಸಂದೇಶವನ್ನು ರವಾನಿಸಿತು ಎಂದು ಫ್ಲೈಟ್ ರೆಡಾರ್ 24 ತಿಳಿಸಿತು. ಮತ್ತಷ್ಟು ಮೇಲೇರಲು ಸಾಧ್ಯವಾಗದೆ ವಿಮಾನವು ಭೂಮಿಯತ್ತ ಕುಸಿಯಲಾರಂಭಿಸಿತು. ಅಹಮದಾಬಾದ್ ಸಿವಿಲ್ ಆಸ್ಪತ್ರೆ ಕಟ್ಟಡಕ್ಕೆ ಅಪ್ಪಳಿಸಿದ ತಕ್ಷಣವೇ ಬೆಂಕಿಯ ದೊಡ್ಡ ಉಂಡೆ ಮೂಡಿತು, ದಟ್ಟ ಹೊಗೆ ಆವರಿಸಿತು. ಇನ್ನು ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ದುರಂತಕ್ಕೀಡಾಗಿ 741 ಮಂದಿಯ ಜೀವ ಬಲಿ ಪಡೆದ AI 171 ವಿಮಾನವನ್ನ ಚಾಲನೆ ಮಾಡ್ತಾ ಇದ್ದಂತಹ ಕ್ಯಾಪ್ಟನ್ ಸುಮಿತ್ ಸಬರ್ವಾಲಾ ವಿಮಾನ ಟೇಕ್ ಆಫ್ ಆಗುವ ಮುನ್ನ ಮನೆಗೆ ಕರೆ ಮಾಡಿ ಲಂಡನ್ ತಲುಪಿದ ಬಳಿಕ ಮತ್ತೆ ಮಾತನಾಡೋದಾಗಿ ಹೇಳಿದ್ರಂತೆ. ಆದರೆ ಅದು ಸಾಧ್ಯವೇ ಆಗಲಿಲ್ಲ. ಚಾಲನೆ ಮಾಡುತ್ತಿದ್ದ ವಿಮಾನ ದುರಂತಕ್ಕೀಡಾಗಿ ಭಸ್ಮವಾಗುವ ಮುನ್ನ ಅವರ ಕೊನೆಯ ಕರೆ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ. ಹಿರಿಯ ಪೈಲಟ್ ಆಗಿದ್ದ ಸಬರ್ವಾಲಾ 8200 ಗಂಟೆ ವಿಮಾನ ಚಲಾಯಿಸಿದ ಅನುಭವವನ್ನು ಹೊಂದಿರುವವರು. ಇನ್ನು ಸಹ ಪೈಲಟ್ ಕ್ಲೈವ್ ಕುಂದರ್ ಕರ್ನಾಟಕದ ಮೂಲದವರು. ಇವರು ಕ್ಲೈವ್ ಕುಂದರ್ 1100 ಗಂಟೆಗಳ ಹಾರಾಟದ ಅನುಭವವನ್ನು ಹೊಂದಿರುವವರು. ವಾಣಿಜ್ಯ ವಿಮಾನಗಳ ಕಮಾಂಡಿಂಗ್ ಹುದ್ದೆಗೆ ಕನಿಷ್ಠ 1500 ಗಂಟೆಗಳ ಅನುಭವ ಅಗತ್ಯ. ಸುಮಾರು 10 ಗಂಟೆಗಳ ಯಾನಕ್ಕೆ ಕುಂದರ್ ಮೊದಲು ಫ್ಲೈಯಿಂಗ್ ಆಫೀಸರ್ ಆಗಿ ಸಬರ್ವಾಲಾಗೆ ನೆರವಾಗ್ತಾ ಇದ್ರು. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ಭೀಕರ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಕೆಲವೇ ಸೆಕೆಂಡ್ಗಳ ಮೊದಲು ಅಪಾಯ ಅರಿತ ಪೈಲಟ್ ಎಟಿಸಿ ಕೇಂದ್ರಕ್ಕೆ ಕರೆ ಮಾಡಿದ್ರು. ಅವರು ಹೇಳಿದ್ದೇನು ಅಂತಂದ್ರೆ, ಮಧ್ಯಾಹ್ನ 1:30ರ ಸುಮಾರಿಗೆ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ 742 ಪ್ರಯಾಣಿಕರ ಇದ್ದ ವಿಮಾನ ಪತನವಾಗಿದೆ. ಕೊನೆ ಕರೆಗೆ ಮೇಢೆ ಕರೆ ಎನ್ನುತ್ತಾರೆ. ಪೈಲಟ್ಗೆ ಅಪಾಯದ ಅರಿವಾಗಿದ್ದರಿಂದ ಅವರು ಇದನ್ನ ಕಂಟ್ರೋಲ್ ಮಾಡಲಾಗ್ತಿಲ್ಲ, ಕ್ರಾಶ್ ಲ್ಯಾಂಡಿಂಗ್ ಒಂದೇ ನನ್ನ ಮುಂದಿರುವ ದಾರಿ ಎಂದು ಕರೆ ಮಾಡಿದ್ರು. ಅದಾದ ಸೆಕೆಂಡ್ಗಳಲ್ಲೇ ವಿಮಾನ ಭೂಮಿಗೆ ಅಪ್ಪಳಿಸಿದೆ. ಇನ್ನು ವಿಮಾನ ಪತನದ ಕಾರಣ ತಿಳಿಯಲು ಬ್ಲ್ಯಾಕ್ ಬಾಕ್ಸ್ ಆಧಾರವಾಗಿದೆ. ವಿಮಾನಗಳಲ್ಲಿರುವ ಬ್ಲ್ಯಾಕ್ ಬಾಕ್ಸ್ ಡೇಟಾ ರೆಕಾರ್ಡಿಂಗ್ ವ್ಯವಸ್ಥೆಯಾಗಿದ್ದು, ಇದು ವಿಮಾನದ ಕಾರ್ಯಾಚರಣೆ ಮತ್ತು ಅದರಲ್ಲಿನ ಸಂಭಾಷಣೆಗಳನ್ನು ದಾಖಲಿಸುತ್ತದೆ. ಫ್ಲೈಟ್ ಡೇಟಾ ರೆಕಾರ್ಡ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಎಂಬ ಎರಡು ಪ್ರಮುಖ ಸಾಧನಗಳನ್ನು ಇದು ಒಳಗೊಂಡಿದೆ. ವಿಮಾನ ದುರಂತಗಳ ತನಿಖೆಗೆ ಸಹಾಯ ಮಾಡಲು ಇದು ನಿರ್ಣಾಯಕ ಮಾಹಿತಿಯನ್ನು ಒದಗಿಸುತ್ತೆ. ಬ್ಲ್ಯಾಕ್ ಬಾಕ್ಸ್ ಎಂದು ಕರೆಯಲಾಗುತ್ತದೆ, ಆದರೂ ಇದು ವಾಸ್ತವವಾಗಿ ಕಿತ್ತಳೆ ಬಣ್ಣದಲ್ಲಿರುತ್ತೆ. ಇದರಿಂದ ದುರಂತದ ಸ್ಥಳದಲ್ಲಿ ಬ್ಲ್ಯಾಕ್ ಬಾಕ್ಸ್ ಅನ್ನು ಸುಲಭವಾಗಿ ಗುರುತಿಸಬಹುದಾಗಿದೆ.
ವಿಮಾನ ಅಪ್ಪಳಿಸಿದ ಕಟ್ಟಡದಲ್ಲೂ ಹಲವು ಸಾವು ನೋವು ಸಂಭವಿಸಿದೆ. ಬೆಂಕಿಯ ಕೆನ್ನಾಲಿಗೆ ಹರಡಿಕೊಂಡ ರೀತಿ ಭಯಾನಕವಾಗಿತ್ತು. ರಸ್ತೆಯಲ್ಲಿನ ಶವಗಳು ಚಲ್ಲಾಪಲ್ಲಾಗಿ ಬಿದ್ದ ದಾರುಣ ದೃಶ್ಯಗಳು ಅಪಘಾತದ ಭೀಕರತೆಗೆ ಸಾಕ್ಷಿಯಾಗಿವೆ. ಸಾವಿರ ಸಾವಿರ ಕನಸುಗಳನ್ನ ಹೊತ್ತು ಲಂಡನ್ಗೆ ತೆರಳುತ್ತಾ ಇದ್ದಂತಹ ಪ್ರಯಾಣಿಕರು ಒಂದು ಕಡೆಯಾದರೆ, ಬದುಕಿನ ಭವಿತತ್ವವನ್ನೇ ಕಂಡುಕೊಳ್ಳುವ ಸಲುವಾಗಿ ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳು ಒಂದು ಕಡೆ. ಇವರೆಲ್ಲರನ್ನ ಒಂದೇ ಕ್ಷಣದಲ್ಲಿ, ಕ್ಷಣಾರ್ಧದಲ್ಲೇ ಯಮರೂಪಿಯಾದ ವಿಮಾನವು ತನ್ನ ಬಾಹುಬಲದಿಂದ ಅಪ್ಪಿ ಮುದ್ದಾಡಿ ಕರೆದುಕೊಂಡು ಇಹಲೋಕವನ್ನೇ ಬಿಟ್ಟಿತ್ತು. ಮೃತರೆಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ ಮತ್ತು ಮೃತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನ ಭಗವಂತ ಕರುಣಿಸಲಿ ಎಂದು ನಮ್ಮ ವಾಹಿನಿಯ ಮುಖಾಂತರ ಬೇಡಿಕೊಳ್ತೇವೆ. ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ NKS TV4. ಇದು ನಿರಂತರ ಕಾರ್ಯಪಡೆ.